ಓಕೆ, ಟಿ ಯು ಅಂತ ಬಂದಾಗ ಮೂರು ಸೌಂಡ್ ಬರುತ್ತೆ. ಟ, ಟ್ಯು, ಇದು ಚ ಅಲ್ಲ, ಚ ಆಗಬೇಕು, ಚ. ಓಕೆ, ಸೊ ಟ ಅಂತ ಬರೋದು ಸಾಮಾನ್ಯವಾಗಿ ಫೋನಿಕ್ಸ್ ಬ್ಲೆಂಡಿಂಗ್ ಏನಾಗುತ್ತೆ? ಟ ಅ ಟ. So tub, turbo, tusk, tug, tummy. ಹಾಗೆ tunnel, tuck, tucker, tumble, tungsten. Okay, so ಈಗ ಟಿ ಯು ಜೊತೆಗೆ ಅದರ ಹಿಂದೆ ಎಸ್ ಬಂದಾಗ ಎಸ್ದು ನಾವು ಹಾಕೋಬೇಕಲ್ವಾ? ಸ ಸ ಟ ಅ ಏನಾಗುತ್ತೆ? ಸ್ಟ ಸ್ಟ. ಸೊ ಎಕ್ಸಾಂಪಲ್ ನೋಡಿ, ಸ್ಟ ಸ್ಟಬ್, ಸ್ಟ ಸ್ಟಡ್, ಸ್ಟ ಸ್ಟಂಟ್, ಸ್ಟ ಸ್ಟನ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಸ್ಟ ಸ್ಟಕ್, ಹಾಗೆ ಸ್ಟ ಸ್ಟಫ್, ಸ್ಟ ಸ್ಟಂಬಲ್, ಸ್ಟ ಸ್ಟಟರ್, ಸ್ಟ ಸ್ಟಂಪ್, ಸ್ಟ ಸ್ಟಡಿ. ಓಕೆ, ಸೊ ಇವಿಷ್ಟು ನೀವು ಇಲ್ಲೊಂದು ಎರಡು ಇದಾವೆ ನೋಡಿ. ಸ್ಟ ಸ್ಟಬನ್, ಸ್ಟ ಸ್ಟಂಕ್, ಸ್ಟಬನ್ ಸ್ಟಂಕ್. ಸ್ಟಬನ್ ಅಂತ ಹೇಳ್ಬೇಕು, ಸ್ಟಬ್ಬಾರ್ನ್ ಅಂತ ಹೇಳ್ಬಾರ್ದು, ಸ್ಟಬನ್. ಅದೇನು ಪ್ರೊನೌನ್ಸಿಯೇಷನ್ ಇದೆ ಹಾಗೆ ಹೇಳ್ಬೇಕು, ಸ್ಟಬನ್, ಸ್ಟಂಕ್. ಸೊ ಇವಿಷ್ಟು ಪದಗಳಲ್ಲಿ ನಿಮಗೆ ಟಿ ಯು ದು ಸೌಂಡು ಟ ಆಗಿರುತ್ತೆ. ಓಕೆ, ಅಂದರೆ ಎಸ್ ಟಿ ಯು ಬಂದರೆ ಸ ಸ್ಟ ಆಗಿರುತ್ತಷ್ಟೆ, ಸ್ಟ. ಓಕೆ, ಅರ್ಥ ಆಯ್ತಲ್ಲ? ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಟಿ ಯು ಅಂತ ಬಂದಾಗ ಇದನ್ನು ಸ್ವಲ್ಪ ನಾವು ಟಿ ಯು ಅಂತ ಬಂದಾಗ ನಾವೇನು ಮಾಡಬೇಕು? ಟ ಅಂತ ಹೇಳಬೇಕು, ಟ ಎಳಿಬೇಕು ಅದನ್ನು. ಯಾಕೆ ಅಂತ ಹೇಳ್ತೀರಾ? ಇಲ್ಲಿ ಈ ಪದಗಳಲ್ಲಿ ನಾವು ಅ ಅಂತ ಹೇಳ್ತೀವಿ. ಯಾಕೆ ಯಾಕಂಗೆ ಅ ಅಂತ ಹೇಳಬೇಕು? ಉದಾಹರಣೆಗೆ ಅಲ್ಲಿ ಟರ್ಬೈನ್ ಅಂತಿದೆ. ಹಾಂ, ಟ ಅರ್ಬೈನ್, ಟರ್ಬೈನ್. ಯಾಕೆ ನಾವು ಅ ಅಂತ ಎಳಿತೀವಿ? ವೈ?
ಸರ್, you ಪಕ್ಕ ಆರ್ ಇದೆಯಲ್ಲ, ಹಾಗಾಗಿ ಒಂದ್ ಸ್ವಲ್ಪ ಟ ಎಳಿ.
Very good, ಅಷ್ಟೇ. Very simple, very good. Okay, so U ಪಕ್ಕ ಆರ್ ಇದೆ. ಯು ಪಕ್ಕ ಆರ್ ಬಂದಾಗ ನಾವು ಇದನ್ನು ಅರ್ ಅಂತ ಹೇಳಬೇಕು. Turbine, turbo, turbulence, turbulent. ಇಲ್ಲಿ ಲೆನ್ಸ್ ಇದೆ, ಲೆಂಟ್ ಇದೆ, ಸೇಮ್. ಆಮೇಲೆ ಟರ್ಫ್, ಟರ್ಕಿ, ಟರ್ಕಿ ಅಲ್ಲ ಟರ್ಕಿ, ಟರ್ಮಾಯಿಲ್, ಟರ್ನ್. ನಾವೇನು ಹೇಳ್ತೀವಿ ಇದಕ್ಕೆ? ಟರ್ನ್ ಅಂತ ಹೇಳ್ತೀವಿ, ಟರ್ನ್. ಆ್ಯಕ್ಚುಲಿ ಅದು turn, burn, hurt. Okay, next turquoise, turquoise, turret. So ಇದನ್ನು ಟ್ಯೂರೆಟ್ ಅಂತಲೂ ಹೇಳ್ತಾರೆ, ಟರ್ರೆಟ್ ಅಂತಲೂ ಹೇಳ್ತಾರೆ. ಸೊ ನಾವು ಇದನ್ನು ತೊಗೊಂಡು ಇದು ಟರ್ರೆಟ್ ಅಂತಲೇ ಹೇಳಿ. ಟರ್ಟಲ್, ಟರ್ಟಲ್ ಅಲ್ಲ, ಟರ್ಟಲ್. ಆಮೇಲೆ ತೊಂದರೆ ಕೊಡೋದಕ್ಕೆ ನಾವು ಹೇಳ್ತೀವಿ ಡಿಸ್ಟರ್ಬ್ ಅಂತ ಹೇಳ್ತೀವಿ, ಡಿಸ್ಟರ್ಬ್. ಆ್ಯಕ್ಚುಲಿ ಅದು disturb, herb, disturb, sturdy, sturdy. Okay, so ಇಲ್ಲಿ ಏನು ನಿಮಗೆ ಟದಲ್ಲೇ ಅದು ಟ ಟನೇ ಇರುತ್ತೆ, ಸ್ವಲ್ಪ ಅದನ್ನು ಎಳಿಬೇಕಷ್ಟೆ. ಎಳೆದಾಗ ಏನಾಗುತ್ತೆ? ಟ ಅಂತಾಗುತ್ತೆ. ಟ, ಟಬ್, ಟಮಿ, ಸ್ಟಕ್, ಟ ಟ ಟ, ಇಲ್ಲಿ ಟ ಟ ಟ. ರೈಟ್, ಓಕೆ, ಗೊತ್ತಾಯ್ತಲ್ಲ? ನೆಕ್ಸ್ಟ್ ನೆಕ್ಸ್ಟ್ ಏನು? ಟ್ಯೂ, ಟ್ಯೂ ಅಂತ ಬರುತ್ತೆ. ಟಿ ಯು ಬಂದಾಗ ಟ್ಯೂ ಬರುತ್ತೆ. ಓಕೆ, ಸೊ ಯೂಶ್ವಲಿ you ಅಂತ ಬರೋದು ಸಾಮಾನ್ಯವಾಗಿ ನಮಗೆ ಯೂಶ್ವಲಿ, ಬಟ್ ಎಕ್ಸೆಪ್ಷನ್ಸ್ ಇದ್ದಾವೆ. ಕೊನೆಗೆ ನಿಮಗೆ ಲಾಸ್ಟ್ ಸ್ಪೆಲ್ಲಿಂಗ್, ಲಾಸ್ಟ್ ಅಕ್ಷರ ನಿಮಗೆ ಯು ಇದ್ದರೆ ಯು ಅಂತ ಬರುತ್ತೆ, ಅಲ್ಲ ಸಾರಿ, ಲಾಸ್ಟ್ ಅಕ್ಷರ ಇ ಇದ್ದರೆ, ಸೈಲೆಂಟ್ ಇ ಇದ್ದರೆ ಯು ಅಂತ ಬರುತ್ತೆ. ಓಕೆ, ಇಲ್ಲಾಂದ್ರೂ ಬರುತ್ತೆ ಕೆಲವು. ಇದು ಟಿ ಯುಗೆ ಸಂಬಂಧಪಟ್ಟಂಗೆ. ಇಲ್ಲಿ ನೋಡಿ ಟ್ಯೂನ್, ಇಲ್ಲಿ ಟ್ಯೂನ್ ಇದೆ, ಇಲ್ಲಿ ಟ್ಯೂಬ್ ಇದೆ, ಲಾಸ್ಟಿಗೆ ಇ ಬಂದಿದೆ, ಬಟ್ ಸ್ಟಿಲ್ ಇಲ್ಲಿ tutor, tutor, tube, tutor, tuition, tumour, tune, tulip, tulip. Okay, so tuna ನೀವು ಜ ದೀರ್ಘ ಎಳಿಬೇಕಂತಿಲ್ಲ, ಟ್ಯೂ, ಟ್ಯೂನ್ ಸಣ್ಣಗೆ ಹೇಳಿದ್ರು ಆಯಿತು, ದೊಡ್ಡದಾಗಿ ಹೇಳಿದ್ರು ಆಯಿತು, ನೋ ಪ್ರಾಬ್ಲಮ್. ನೆಕ್ಸ್ಟ್ ಇಲ್ಲಿ ಸ್ಟ್ಯೂಡೆಂಟ್, ನಾವಿಲ್ಲಿ ಸ್ಟೂಡೆಂಟ್ ಅಂತ ಹೇಳ್ತೀವಿ, ಅದರ ಸರಿಯಾದ ಪ್ರೊನೌನ್ಸಿಯೇಷನು ಎರಡಿದೆ. ಒಂದು ಅಮೆರಿಕನ್ ಪ್ರೊನೌನ್ಸಿಯೇಷನಲ್ಲಿ ಅದನ್ನು ಸ್ಟೂಡೆಂಟ್ ಅಂತ ಹೇಳಿ ಸ್ಟೂಡೆಂಟ್ ಅಂತಾರೆ, ಬ್ರಿಟಿಷ್ ಪ್ರೊನೌನ್ಸಿಯೇಷನಲ್ಲಿ ಸ್ಟ್ಯೂಡೆಂಟ್, ಸ್ಟ್ಯೂ, you. ಹಾಗೆ ಇದು ಇದು ಅಷ್ಟೇ, ಸ್ಟೂಪಿಡ್ ಅಂತಲೂ ಹೇಳ್ಬೋದು, ಸ್ಟ್ಯೂಪಿಡ್ ಅಂತಲೂ ಹೇಳ್ಬೋದು. ಇದು ಸ್ಟ್ಯೂಡಿಯೋ ಆರ್ ಸ್ಟುಡಿಯೋ. ಇದು ಕಾಸ್ಟ್ಯೂಮ್, ಟ್ಯೂ, ಕಾಸ್ಟ್ಯೂಮ್ ಅದು ಹಾಗೆ ಹೇಳಬೇಕು, ಅದು ಬೇರೆ ಥರ ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ನೋಡಿ, astute, astute, U, tue, tue, constitute, constitute, tute, substitute, tute, tute. ಅಂದರೆ ಟಿ ಯು ಟಿ ಇ ಬಂದಲ್ಲೆಲ್ಲ ಟ್ಯೂನೇ ಬರುತ್ತೆ ಆಲ್ಮೋಸ್ಟ್.
Institute, institute, institute. Destitute, destitute. ಇಲ್ಲಿ ಟಿ ಯುದು ಗಮನಿಸಿ, ಟಿ you sound ಏನಿದೆ, ಟ್ಯೂ ಟ್ಯೂ ಟ್ಯೂ. ನೆಕ್ಸ್ಟ್ ನೋಡಿ, altitude, altitude, tude, tude, amplitude. ಆಮೇಲೆ ಅದೇ ಥರ ಡಿ ಇ ಕೊನೆಯಲ್ಲಿ ಟಿ ಯು ಡಿ ಇ ಬಂದರೆ ಅದನ್ನು ಟ್ಯೂಡ್ ಅಂತಲೇ ಹೇಳಬೇಕು. ಟಿ ಯು ಟಿ ಇ ಬಂದರೆ ಟ್ಯೂಟ್ ಅಂತಲೇ ಹೇಳಬೇಕು. ವೈ? Because ಲಾಸ್ಟಿಗೆ ಈ ಸೈಲೆಂಟ್ ಇ ಇದೆ, ಹಾಗಾಗಿ. Amplitude, tude, aptitude, tude, attitude, tude, gratitude, tude. Okay, so ಇದು ಟ್ಯೂಡ್ ಅಂತ ಬರುತ್ತೆ, ಟ್ಯೂಡ್. ಆಮೇಲೆ ಇಲ್ಲಿ ಲ್ಯಾಟಿಟ್ಯೂಡ್, ಟ್ಯೂಡ್, ಲಾಂಜಿಟ್ಯೂಡ್, ಟ್ಯೂಡ್. ಇದು ಲಾಂಗಿ ಅಥವಾ ಲಾಂಜಿ ಎರಡು ಹೇಳ್ಬೋದು. Magnitude, tude, multitude, tude, solitude, tude. So T U D E ಬಂದಾಗ ಆಲ್ಮೋಸ್ಟ್ ನಿಮಗೆ ಟ್ಯೂ ಅಂತಲೇ ಬರುತ್ತೆ, ಟ ಅಂತ ಬರೋಲ್ಲ. ಓಕೆ, ಹ್ಞೂ ನೆಕ್ಸ್ಟ್ ಇದು ನೋಡಿ, ಸ್ಟ್ಯಾ ಸ್ಟ್ಯಾಚ್ಯೂಟ್, ಸ್ಟ್ಯಾಚ್ಯೂಟ್ ಇದೊಂದು ಮಾತ್ರ ವಿಚಿತ್ರವಾಗಿದೆ. ಸ್ಟ್ಯಾಚ್ಯೂಟ್ ಲಾಸ್ಟಿಗೆ ಟ್ ಅನ್ನೋ ಬರಬೇಕಲ್ಲಿ. ಓಕೆ, ಸೊ ಜಸ್ಟ್ ಒಂದು ಸಲ ಹೇಳ್ತೀನಿ, ಆಮೇಲೆ ಪ್ರಾಕ್ಟೀಸ್ ಮಾಡೋಣ. ನೆಕ್ಸ್ಟ್ ನೋಡಿ, ಚ, ಇಲ್ಲಿ ಚ ಸೌಂಡ್ ಬರುತ್ತೆ. ಅದು ಚ ಚ ಸೌಂಡ್ ಬರೋದು ನಿಮಗೆ ಕಾಮನ್ ಕಾಮನ್ ಆಗಿ ಯಾವಾಗ ಅಂತ ಹೇಳಿದ್ರೆ T U R E, T U R E ಕೊನೆಯಲ್ಲಿದ್ದರೆ ಯಾವಾಗಲೂ ಚರ್ ಅಂತಲೇ ಹೇಳೋದು. ಇಲ್ಲಿ ನೋಡಿ, moisture, nature, nurture, picture, posture, puncture, rupture, rapture, rupture, scripture, sculpture, signature, structure, temperature, texture, ಹಾಂ ಇಲ್ಲಿದೆಯಲ್ಲ, adventure, agriculture, capture, creature, culture, torture. So ಇನ್ನೂ ಭಾಳಷ್ಟಿದ್ದಾವೆ ಚರಲ್ಲಿ ಬರುವಂಥದ್ದು, ಭಾಳಷ್ಟು ಭಾಳಷ್ಟು ಅಂದರೆ ಆಲ್ಮೋಸ್ಟ್ ನಾನು ನಿಮಗೆ ಕೊಟ್ಟಿದ್ದೀನಿ ಇಲ್ಲಿ. ಇನ್ನು ಕೆಲವುದಿದ್ದಾವೆ. ಟಿ you are E ಬಂದರೆ ಫರ್ನಿಚರ್ ಇದೆಯಾ? ಫರ್ನಿಚರಲ್ಲೋ ಮಿಸ್ ಆಯ್ತಲ್ಲ. ಹಾಂ, ಇನ್ನೂ ಇದೆಯಲ್ಲ ಇಲ್ಲಿ. Departure, expenditure, feature, fixture, fracture, churcher, furniture, future, gesture, immature, lecture, literature, manufacture, ಮೆ ಮೆಚೋರ್. ಸೊ ಇಲ್ಲಿ ಸ್ವಲ್ಪ ಮೆಚರ್ ಅಂತಲೇ ಬರುತ್ತೆ, ಮಚ್ಯೂರ್ ಅಂತ ಹೇಳಬೇಕು, ಇಲ್ಲಾಂದರೆ ಮೆಚೋರ್ ಅಂತ ಹೇಳಬೇಕು. ಅಲ್ಲಿ ಒಂದು ಮಾತ್ರ ಚೇಂಜ್ ಆಗುತ್ತೆ. Miniature, mixture, statue, virtue. So ಇಲ್ಲಿ ಮಾತ್ರ ಟಿ ಯು ಇ ಇದೆ ಮತ್ತು ಟಿ ಯು ಇ ಇದೆ. ಇದನ್ನು ನಾವು ಸ್ಟ್ಯಾಚ್ಯೂ, ವರ್ಚ್ಯೂ ಇವೆರಡು ಪದಗಳು ಮಾತ್ರ ಈ ಥರ ಬರುತ್ತೆ, ಸ್ಟ್ಯಾಚ್ಯೂ, ವರ್ಚ್ಯೂ. ಓಕೆ, ಸೊ ಕೊನೆಯಲ್ಲಿ ಟಿ you are E ಎಲ್ಲಿದೆ ಅದೆಲ್ಲದು ನೀವು ಚರ್ ಅಂತಲೇ ಹೇಳಬೇಕೇ ಹೊರತು ಟ್ಯೂರೇ ಅಂತ ಹೇಳೋದಲ್ಲ, ಟ್ಯೂರ್ ಅಂತ ಹೇಳೋದಲ್ಲ, ಟರ್ ಅಂತ ಹೇಳೋದಲ್ಲ. ಓಕೆ, ಇದು ಕ್ಲಿಯರ್ ಆಯ್ತಲ್ವಾ? ಅರ್ಥ ಆಯ್ತಲ್ವಾ?
ನೆಕ್ಸ್ಟ್ ಬಂದು ಇನ್ನು ನೋಡಿ, ಟಿ ಯು. ಫಸ್ಟು ನಮಗೆ ಚ ಎಲ್ಲಿ ಬರುತ್ತೆ? ಟಿ you are E. ಕೊನೆಯಲ್ಲಿ ಟಿ you are E ಬಂದರೆ ಚರ್ ಅಂತ ಹೇಳಬೇಕು. ನೆಕ್ಸ್ಟು ಪಾಯಿಂಟ್ ಏನು ಅಂತ ಹೇಳಿದ್ರೆ, ಟಿ ಯು ಎ ಎಲ್ ಬಂದರೆ, T U A L T U A L ಬಂತ ಕೊನೆಯಲ್ಲಿ ಅದೇನಾಗುತ್ತೆ?